VR Rajesh ಸಾರಥ್ಯದಲ್ಲಿ VR news. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾವಾದ ರಾಜ್ಯ ಸಮಿತಿ ಬೆಂಗಳೂರು. ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾಗಮಂಗಲ ಟಿಬಿ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೂ ಮೆರವಣಿಗೆ ಮತ್ತು ತಮಟೆ ಚಳವಳಿ ಕಾರ್ಯಕ್ರಮ ಪ್ರತಿಭಟನೆ ಇಂದು ನಾಗಮಂಗಲದಲ್ಲಿ ಕಾರ್ಯಕ್ರಮ ನೆರವೇರಿತು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ BR ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿರುವ ರಾಕೇಶ್ ಕಿಶೋರ್ ಎಂಬ ಅವಿವೇಕಿ ನ್ಯಾಯವಾದಿಯ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಈತನನ್ನು ದೇಶದಿಂದಲೇ ಗಡೀಪಾರು ಮಾಡುವಂತೆ ರಾಷ್ಟ್ರಪತಿಗಳನ್ನು ಒತ್ತಾಯಿಸಿ ಮನವಿ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ BR ಗವಾಯಿ ಅವರ ಮೇಲೆ ಶೂ ಎಸೆಯಲು ಎಬ್ಬಿಸಿರುವ ರಾಕೇಶ್ ಕಿಶೋರ್ ಎಂಬ ಅನುವಾದಿ ಸಾವಾನಿಯೊಬ್ಬ ನ್ಯಾಯಾಂಗ ವ್ಯವಸ್ಥೆಯನ್ನು ಗೌರವಿಸದೆ ಭಾರತದ ಸಂವಿಧಾನಕ್ಕೆ ಅಗೌರವ ತೋರುವ ಮೂಲಕ ದೇಶದ್ರೋಹ ಕೆಲಸ ಮಾಡಿದ್ದಾನೆ. ಚಿನ್ನದ ಪದಕಗಳೊಂದಿಗೆ LLB ಪದವಿ ಮುಗಿಸಿರುವ ಬುದ್ಧಿವಂತ ವ್ಯಕ್ತಿ, ಸನಾತನ ಹಾಗೂ ಮನುವಾದದ ಮನಸ್ಥಿತಿಯು ಈ ವ್ಯಕ್ತಿ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಶೂ ಎಸೆಯುವ ಈತ ಈ ನೆಲದ ಕಾನೂನುಗಳಿಗೆ ಗೌರವ ಕೊಡದೆ ಕ್ಷಮಿಸಲಾಗದ ತಪ್ಪಿಸಿದ್ದಾನೆ. ಈತನನ್ನು ದೇಶದಿಂದಲೇ ಗಡೀಪಾರು ಮಾಡುವಂತೆ ರಾಷ್ಟ್ರಪತಿಗಳನ್ನು ಒತ್ತಾಯಿಸಿ ಮನವಿ ಪತ್ರ ಮನವಿ ಮಾಡಿ ನಾಗಮಂಗಲದ ಉಪತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭವನ್ನು ಕುರಿತು ಚನ್ನಕೇಶವ ವ್ಯವಸಾಯ ಕಾಲೋನಿ ಜಿಲ್ಲಾಧ್ಯಕ್ಷರು ಕೆಲ ನುಡಿಗಳನ್ನು ಬಿತ್ತರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರು ಹಾಗೂ ಕಾರ್ಯಕ್ರಮದ ಉಪಸ್ಥಿತರು ಶ್ರೀನಿವಾಸ ಕೆಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಲರಾಮ HN, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಗಾಂಧಿನಗರ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆರ್ಮುಗಂ ಬೆಳಗೋಳ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ನರಳಹಳ್ಳಿ, ತಾಲೂಕು ಅಧ್ಯಕ್ಷರು ಪಾಂಡವಪುರ, ಸ್ವಾಮಿ ಎಂಕೆ, ತಾಲೂಕು ಅಧ್ಯಕ್ಷರು ನಾಗಮಂಗಲ, ಆನಂದ್, ತಾಲೂಕು ಅಧ್ಯಕ್ಷರು ಮಂಡ್ಯ, ರಮೇಶ್, ಅಧ್ಯಕ್ಷರು ಮಳವಳ್ಳಿ, ಡ್ಯಾನು ಎಂಡ್ರಿ, ತಾಲೂಕು ಅಧ್ಯಕ್ಷರು ಶ್ರೀರಂಗಪಟ್ಟಣ, ಶ್ರೀ ಬಿ ನಂಜುಂಡಪ್ಪ ಕಡ್ಬಳ್ಳಿ, ಹಿರಿಯ ಹೋರಾಟಗಾರರು ಶಿವರಾಮಯ್ಯ ಮುಳ್ಕಟ್ಟೆ, ದಲಿತ ಚಳುವಳಿ ಹಿರಿಯ ಮುಖಂಡರು ನಿಂಗಯ್ಯನವರು ಕದ್ವಳ್ಳಿ, ನಿವೃತ್ತ ವಿಶೇಷ ಜಿಲ್ಲಾಧಿಕಾರಿಗಳು ಮುಜರಾಯಿ ಇಲಾಖೆ ಹಾಗೂ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ವರದಿ ವಿಆರ್ ನ್ಯೂಸ್, ಪ್ರಧಾನ ಸಂಪಾದಕರು ರಾಜೇಶ್ ವಿಆರ್, ಮಂಡ್ಯ ಜಿಲ್ಲೆ.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.